ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ನೀವು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ನಾವು ಈಗ ಈ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ಇದ್ದೇವೆ. ದೇವನಿಗೆ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇನ್ನೂ ಹೆಚ್ಚು ದೇವರ ವಿಷಯದಲ್ಲಿ, ವಾಕ್ಯದ ವಿಷಯದಲ್ಲಿ ನಮಗೆ ಕಲೀಲಿಕ್ಕೆ, ಕೇಳಲಿಕ್ಕೆ ದೇವರು ಒಳ್ಳೆಯ ನಮಗೆ ಅವಕಾಶ ಕೊಡ್ತಾ ಇದ್ದಾನೆ. ನಾವೆಲ್ಲರೂ ಪರಿಶುದ್ಧ ಆತ್ಮನ ಹತ್ರ ಬೇಡುವ, ಪರಿಶುದ್ಧ ಆತ್ಮನು ನಿಮಗೆ ಸಹಾಯ ಮಾಡಲಿ, ಬೆಳೆಯಲಿಕ್ಕೆ ನಮಗೆ ಸಹಾಯ ಮಾಡಲಿ. ಇನ್ನೂ ಹತ್ತಿರ ಯೇಸುವಿನ ವಿಷಯದಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ದೇವರು ನಮಗೆ ಆತನ ಕೃಪೆಯನ್ನು ಸುರಿಸಬೇಕೆಂದು ನಾವು ಪ್ರಾರ್ಥಿಸುವ, ಪ್ರಾರ್ಥನೆ ಮಾಡುವ. ಪ್ರೀತಿ ಸ್ವರೂಪನಾದ, ಹೆಚ್ಚೆಚ್ಚು ಪ್ರೀತಿ ಮಾಡುವ ಪರಲೋಕದಲ್ಲಿರುವ ನಮ್ಮ ಪ್ರೀತಿಯುಳ್ಳ ತಂದೆಯ ದೇವರಿಗೆ ಸ್ತೋತ್ರ. ನಿನ್ನ ಅಪಾರವಾದ ಪ್ರೀತಿಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ, ಈ ಸಮಯದಲ್ಲಿ ಕರ್ತನೆ, ನಿನ್ನ ಸನ್ನಿಧಿಯಲ್ಲಿದ್ದಾರೆ ಕರ್ತನೆ, ನಿನ್ನ ಹಸ್ತ ಅವರ ಮ ಇಳಿದು ಬರಲಿ ಅವರ ಮೇಲೆ, ಎಲ್ಲರ ಮೇಲೆ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ವಾಕ್ಯ ಕೇಳಲಿಕ್ಕೆ ಹೋಗುವಾಗ ದೇವರ ಮಕ್ಕಳು ಕರ್ತನೆ, ಬಿತ್ತಿದ ಬೀಜ ಸೈತಾನು ಕದ್ದುಕೊಳ್ಳದಾಗೆ ಪರಿಶುದ್ಧಾತ್ಮನೇ ಮುದ್ರೆ ಹೊಡೆ. ನೂರಷ್ಟು ಇವರು ಫಲ ಕೊಡಬೇಕು. ನನಗೆ ಕೂಡ ನಿನ್ನ ಸಹಾಯ ಬೇಕು ಪರಿಶುದ್ಧ ಆತ್ಮನೇ, ಸಹಾಯ ಮಾಡು. ನೀನು ಮಾತಾಡಬೇಕು, ನಾವು ಕೇಳಬೇಕು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಪ್ರಿಯರೇ, ಇವತ್ತು ದೇವರ ವಾಕ್ಯ ನಾವು ಎರಡನೇ ಥೆಸಲೋನಿಕದ ಪತ್ರಿಕೆಯಲ್ಲಿ ಎರಡರಿಂದ ಎರಡರಲ್ಲಿ ಒಂದರಿಂದ ನಾವು ಧ್ಯಾನಿಸುವ ಕ್ರಿಸ್ತನ ಪ್ರತ್ಯಕ್ಷದ ವಿಷಯದಲ್ಲಿ ಇಲ್ಲಿ ಬರೆಯಲ್ಪಟ್ಟಿದೆ. ಏಕೆಂದರೆ ಕ್ರಿಸ್ತನು ಬೇಗ ಪ್ರತ್ಯಕ್ಷನಾಗ್ತಾನೆ. ನಾವು ಅಂಥ ಒಂದು ಕಾಲದಲ್ಲಿ ಪ್ರಿಯರೇ ಜೀವಿಸ್ತಾ ಇದ್ದೇವೆ. ನಾವು ಗಂಭೀರವಾಗಿ ತಗೊಳ್ಬೇಕು, ಸ್ಪೆಷಲಿ ದೇವರ ಮಕ್ಕಳು ಗಂಭೀರವಾಗಿ ತಗೊಳ್ಬೇಕು, ಅಲಸ್ಯ ಮಾಡಬಾರ್ದು. ಇದು ಯಾವಾಗ ಹೇಗೆ ಎಂದು ಆ ಭಾವನೆ ನಮ್ಮೊಳಗೆ ಬರಬಾರ್ದು. ನಾವು ಎಲ್ಲ ಸಮಯದಲ್ಲಿ ಸಿದ್ಧವಾಗಿ ನಿಲ್ಲಬೇಕು.
ಅದಕ್ಕೋಸ್ಕರ ದೇವರು ವಾಕ್ಯದ ಮುಖಾಂತರ ಮಾತಾಡ್ತಾನೆ. ನೀವು ಮತ್ತು ನಾವು ಸಿದ್ಧವಾಗಬೇಕು. ಯಾ ಯಾವುದಾದರೂ ಹೊರಗಿನ ಸಂಗತಿಗೆ ನಾವು ಕಿವಿ ಕೊಡದೆ, ಸುಳ್ಳು ಬೋಧನೆಗೆ ನಾವು ಕಿವಿ ಕೊಡದೆ, ನಾವು ಎಚ್ಚರಿಕೆಯಾಗಿ ಈ ಸತ್ಯವೇದದಲ್ಲಿ ಏನು ಬರೆಯಲ್ಪಟ್ಟಿದೆ ಅದಕ್ಕೆ ಕಿವಿ ಕೊಟ್ಟು ನಾವು ಕೇಳಿ ನಾವು ಅದರ ಪ್ರಕಾರ ನಡೆಯುವ ಪರಿಶುದ್ಧಾತ್ಮನ ಹತ್ರ ಸಹಾಯ ಕೇಳುವ. ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ಸಹೋದರರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯ ವಿಷಯವಾಗಿ ನಾವು ಆತನ ಬಳಿಯಲ್ಲಿ ಕೂಡಿಕೊಳ್ಳುವರ ವಿಷಯ ವಿಷಯವಾಗಿಯೂ ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ ಹೇಳ್ತಾನೆ. ಪೌಲನು ಬರೆಯುತ್ತಾ ಇದ್ದಾನೆ ತೆಸ್ ಥೆಸಲೋನಿಕ ಸಭೆಗೆ. ಇವತ್ತು ನಮಗೆ ಆತನು ಮಾತಾಡ್ತಾನೆ, ಪತ್ರಿಕೆಯ ಮುಖ ದೇವರು ಮಾತಾಡ್ತಾ ಇದ್ದಾನೆ. ಆತನ ಪ್ರತ್ಯಕ್ಷತೆ ವಿಷಯದಲ್ಲಿ ಯೇಸು ಶಿಷ್ಯರು ಬಂದು ಯೇಸುನ ಬದಿಗೆ ಹೇಳ್ತಾರೆ, ನಿನ್ನ ಬರವಣಿಗೆ ಯಾವಾಗ ಎಂದು ಕೇಳ್ತಾರೆ. ಯೇಸು ಕೆಲವು ವಿಷಯದಲ್ಲಿ ಮಾತಾಡ್ತಾನೆ. ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಆತನ ಬರವಣಿಗೆ ವಿಷಯದಲ್ಲಿ ಮಾತಾಡ್ತಾನೆ. ಮಾರ್ಕನ ಹದಿಮೂರನೇ ಅಧ್ಯಾಯ ತೆಗೆದು ಹೋದರೆ ಅಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಲೂಕನ ಹದಿನೇಳು ಇಪ್ಪತ್ತೊಂದು ಈ ಎಲ್ಲ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಆತನ ಪ್ರತ್ಯಕ್ಷತೆ ವಿಷಯದಲ್ಲಿ ಏನಾಗ್ತದೆ, ಲೋಕದಲ್ಲಿ ಲೋಕ ಯಾವ ರೀತಿಯಲ್ಲಿ ನಡೆಯುತ್ತದೆ ಮತ್ತು ಲೋಕದ ಮಾನವನು ಯಾವ ರೀತಿಯಲ್ಲಿ ಇರ್ತಾನೆ ಮತ್ತು ದೇವರ ಮಕ್ಕಳು ಯಾವ ರೀತಿಯಲ್ಲಿ ಇರ್ತಾರೆ ಎಂದು ಆ ಸಮಯದಲ್ಲಿ ಬರೆಯಲ್ಪಟ್ಟಿದೆ. ತಿಮೋತಿಗೆ ಬರೆದ ಪತ್ರಿಕೆ ನಿಮಗೆ ಎರಡನೇ ಪತ್ರಿಕೆಯಲ್ಲಿ ಮೂರು ತೆಗೆದು ಓದಿದರೆ ನಿಮ್ಗೆ ಗೊತ್ತಾಗ್ತದೆ ದೇ ಸಭೆ ಹೇಗೆ ಇರ್ತದೆ, ಸಭೆಯಲ್ಲಿ ದೇವರ ಮಕ್ಕಳು ಹೇಗಿರ್ತಾರೆ, ಸೇವಕರು ಹೇಗಿರ್ತಾರೆ, ಯಾವ ರೀತಿಯಲ್ಲಿ ಇರ್ತಾರೆ ಎಂದಲ್ಲಿ ಬರೆಯಲ್ಪಟ್ಟಿದೆ. ಏಕೆ ಎಚ್ಚರಿಕೆ ಕೊಟ್ಟಿದೆ ನೋಡಿ, ಇಂಥ ಈ ರೀತಿ ಆಗ್ತದೆ ಎಂದು. ಆವಾಗ ದೇವರ ಮಕ್ಕಳು ಇನ್ನೂ ಅಲರ್ಟ್ ಆಗಿರಬೇಕು, ಇನ್ನೂ ಎಚ್ಚರಿಕೆ ಆಗಿರಬೇಕು. ಏಕೆಂದರೆ ನಮ್ಮ ಗುರಿ ನಿಮ್ಮ ಗುರಿ ಒಂದೇ ಇರಬೇಕು. ಏನಾಗಲಿ ಆತನು ಆಕಾಶ ಮಂಡಲದಲ್ಲಿ ಪ್ರತ್ಯಕ್ಷನಾಗುವಾಗ ನಾವು ಎತ್ತಲ್ಪಡಬೇಕು. ಆದರೆ ಧರ್ಮದಲ್ಲಿದ್ದ ನಮ್ಮ ಕ್ರಿಶ್ಚಿಯನ್ನರು ಏನು ಮಾಡ್ತಾಯಿದ್ದಾರೆ, ಅವರು ಈ ವಿಷಯದಲ್ಲಿ ಬೋಧನೆ ಮಾಡಿದರೆ ಅವರು ನಂಬುವುದಿಲ್ಲ. ಅವರು ಎಣಿಸ್ತಾರೆ ಯೇಸು ಕ್ರಿಸ್ತನು ವರ್ಷ ವರ್ಷ ಸೆಲೆಬ್ರೇಟ್ ಮಾಡ್ತಾರೆ, ಯೇಸು ಕ್ರಿಸ್ತನು ಹುಟ್ಟಿದ ಎಂದು. ಖಂಡಿತ ಯೇಸು ಕ್ರಿಸ್ತನು ಈ ಈ ಲೋಕಕ್ಕೆ ಮಾನವನಾಗಿ ಬಂದಿದ್ದನು, ಖಂಡಿತ ಇದು ಸತ್ಯವಾಗಿದೆ. ದೇವರು ಮಾನವನಾಗಿ ಬಂದು ದೇವರು ಶಿಶುವಾಗಿ ಈ ಭೂಲೋಕದಲ್ಲಿ ಹುಟ್ಟಿ ಬಂದನು, ಇದು ಸತ್ಯವಾಗಿದೆ. ಆದರೆ ಆತನು ಇನ್ನೂ ಕೂಡ ಶಿಶು ಆಗಿಲ್ಲ. ಆತನು ತನಗೆ ಕೊಟ್ಟ ತಂದೆ ಕೊಟ್ಟ ಕೆಲಸ, ಈ ಭೂಲೋಕದಲ್ಲಿ ತಂದೆ ಒಂದು ಕೆಲ ಒಂದು ಕೆಲಸ ಕೊಟ್ಟಿದ್ದಾನೆ, ಒಂದು ತಂದೆಯ ಚಿತ್ತ ಆತನು ನೆರವೇರಿಸಿದ್ದಾನೆ, ತನ್ನ ಯಜ್ಞದ ಮುಖಾಂತರ ಆತನು ನೆರವೇರಿಸಿದ್ದಾನೆ. ಮತ್ತು ನಮಗೆ ನಿಮಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾನೆ, ರಕ್ಷಣೆ ಹೊಂದಿ ದೇವರ ಮಾರ್ಗದಲ್ಲಿ ನಡೆಯಲಿಕ್ಕೆ ದೇವರು ಅವಕಾಶ ನಮಗೆ ಕೊಟ್ಟಿದ್ದಾನೆ. ನೀವು ಎಷ್ಟು ದೇವರ ವಾಕ್ಯವನ್ನು ಕಲಿತಾ ಇದ್ದೀರಿ, ಎಷ್ಟು ಕ್ರಿಸ್ತನ ವಿಷಯದಲ್ಲಿ ಆಳ ಹೋಗ್ತಾ ಇದ್ದೀರಿ, ನಿಮ್ಮೊಳಗೆ ಒಂದು ಸಮಾಧಾನ ಇರ್ತದೆ.
ಒಳಗೆ ಒಂದು ಸಮಾಧಾನ, ಬೇರೆ ಯಾವುದರ ನಿಮಗೆ ಅಷ್ಟೊಂದು ಇದುರಿದಿಲ್ಲ. ಅಂದರೆ ಲೋಕ ಎಷ್ಟು ಅಟ್ರಾಕ್ಷನ್ ಮಾಡಲಿ, ಅದರಲ್ಲಿ ನಿಮಗೇನು ಅಷ್ಟೊಂದು ಅದು ದೊಡ್ಡದು ಕಾಣುವುದಿಲ್ಲ. ಏಕೆ ವಾಕ್ಯ ಎಲ್ಲಿ ಉಂಟು? ನಿಮ್ಮ ನಿಮ್ಮ ಒಳಗೆ ಉಂಟು ವಾಕ್ಯ. ಅದಕ್ಕೋಸ್ಕರ ಇಲ್ಲಿ ಪೌಲನು ಅದೇ ಬರೀತಾ ಇದ್ದಾನೆ, ನಿಮ್ಮಲ್ಲಿ ಬೇಡಿಕೊಳ್ತೇನೆ, ಕರ್ತನ ದಿನವು ಈಗಲೇ ಹತ್ತಿರವಾಗಿದೆ ಎಂಬುದಾಗಿ. ಕರ್ತನ ದಿನ ಈಗಲೇ ಹತ್ತಿರವಾಗಿದೆ ಅಂದರೆ ಕ್ರಿಸ್ತನ ಬರವಣಿಗೆ ಹತ್ತಿರವಾಗಿದೆ ಎಂದು ಆತನು ಬರೆಯುತ್ತಾ ಇದ್ದಾನೆ. ಆತನು ಹತ್ತಿರ ಹತ್ತಿರ, ನಾವು ಹತ್ತಿರ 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 ಇದ್ದೇವೆ. ದೇವರ ಮಕ್ಕಳು ಏನು ಕಷ್ಟ ಸಂಕಟಕ್ಕೆ ಒಳಗಾಗಬಾರದೆಂದು ನಾವು ಏಕೆ ದೇವರ ವಾಕ್ಯ ಕಲಿಯಬೇಕು? ಎಷ್ಟು ನಾವು ದೇವರ ವಾಕ್ಯ ಕೇಳ್ತೇವೆ, ಎಷ್ಟು ನಾವು ದೇವರ ವಾಕ್ಯ ಓದ್ತೇವೆ, ಎಷ್ಟು ನಾವು ದೇವರ ಅನ್ಯೋನ್ಯತೆಯಲ್ಲಿ ಇರ್ತೇವೆ, ನಮಗೆ ಭಯಪಡುವ ಅಗತ್ಯ ಇಲ್ಲ. ಏಕೆಂದರೆ ನಮಗೆ ಖಂಡಿತ ಗೊತ್ತುಂಟು, ನಮ್ಮ ಕರ್ತನು ಪ್ರತ್ಯಕ್ಷನಾದರೆ ಆಗುವಾಗ ಖಂಡಿತ ನೀವು ಮತ್ತು ನಾವು ಎತ್ತಲ್ಪಡ್ತೇವೆ ಎಂದು. ಅದಕ್ಕೋಸ್ಕರ ಕರ್ತನ ಈ ದೇವರ ವಾಕ್ಯ ಕಲಿಯುವುದು, ತಿಳುಕೊಳ್ಳುವುದು, ಕೇಳುವುದು, ಮನಸ್ಸಿನಲ್ಲಿಡುವುದು, ಅದರ ಪ್ರಕಾರ ನಡೆಯುವುದು ಅತಿ ಉತ್ತಮವಾಗಿದೆ. ಆಗ ಏನಾಗ್ತದೆ, ನೀವು ದೇವರ ವಾಕ್ಯ ಕೇಳುವಾಗ, ಅದು ಓದುವಾಗ ನಿಮ್ಮನ್ನೇ ನೀವು ಏನಾಗ್ತದೆ ಸರಿಪಡಿಸಿಕೊಂಡು ನಡೆಯಲಿಕ್ಕೆ ಆಗ್ತದೆ. ಪರಿಶುದ್ಧಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಪಾಪದಲ್ಲಿ ಬೀಳದಾಗೆ, ದೇವರ ಚಿತ್ತಕ್ಕೆ ವಿರುದ್ಧ ಹೋಗದಾಗೆ, ಈ ಲೋಕದ ಆಶೆ ಆಕಾಂಕ್ಷೆ ಮಲಿನದಲ್ಲಿ ನಾವು ಬೀಳ ಹೋಗದಾಗೆ, ಮುಳುಗದಾಗೆ ನಮಗೆ ದೇವರ ವಾಕ್ಯವು ಎಚ್ಚರಪಡಿಸ್ತದೆ. ಅದಕ್ಕೆ ಪೌಲನು ಬರೆಯುತ್ತಾನೆ, ಕರ್ತನ ದಿನವು ಹತ್ತಿರವಾಗಿದೆ ಎಂಬುದಾಗಿ ದೇವರಾತ್ಮನ ಪ್ರೇರಿತನಾದ ನುಡಿ ಇದೆ ಎಂದಾಗಲಿ ಹೇಳ್ತಾನೆ. ಅವನು ದೇವರ ಆತ್ಮನ ಪ್ರೇರಣೆಯಿಂದ ಬರೆದಿದ್ದಾನೆ. ಪುನಃ ಹೇಳ್ತಾನೆ, ಪೌಲನು ಹಾಗೆ ಹೇಳಿದನೆಂಬುದಾಗಲಿ, ಪೌಲನು ಹಾಗೆ ಬರೆದನೆಂಬುದಾಗಲಿ ಯಾವನಾದರೂ ಹೇಳಿದರೂ ನೀವು ಬೇಗನೆ ಬುದ್ಧಿಗೆಟ್ಟು ಚಂಚಲವಾಗಿ ಕಳವಳಗೊಳ್ಳಬೇಡಿರಿ ಹೇಳ್ತಾನೆ. ಪೌಲನು ಈ ರೀತಿ ಬರೆದಿದ್ದಾನೆ, ಆ ರೀತಿ ಬರೆದಿದ್ದಾನೆ ಎಂದು ನೀವು ಕಳವಳಗೊಳ್ಳಬೇಡಿರಿ. ದೇವರ ವಾಕ್ಯ ಓದಿರಿ, ತಿಳುಕೊಳ್ಳಿರಿ. ಸಡನ್ಲಿ ಓದಿ ನಾವು ಸರಿಯಾಗಿ ಇನ್ನೊಂದು ವಾಕ್ಯ ನಾವು ತಿಳುಕೊಳ್ಳದೆ, ಮುಂದಿನ ವಾಕ್ಯ ತಿಳುಕೊಳ್ಳದೆ ಕಳವಳಗೊಳ್ಳಬೇಡಿರಿ ಎಂದು ಇಲ್ಲಿ ಬರೆಯುತ್ತಾ ಇದ್ದಾನೆ. ನೀವು ಕಳಕೊಳ್ಳ ಕಳವಳಗೊಳ್ಳೋದು ಬಾರದು. ಕ್ರಿಸ್ತನು ಪ್ರತ್ಯಕ್ಷನಾಗ್ತಾನೆ, ಅದು ನೀವು ಕಳಕೊಳ್ಳ ಕಳವಳಗೊಳ್ಳಬೇಡಿರಿ. ಏಕೆಂದರೆ ಮುಂದೆ ಏನು ಬರೆಯಲ್ಪಟ್ಟಿದೆ ಅದರ ಯಾವ ರೀತಿಯಲ್ಲಿ ಆತನು ಪ್ರತ್ಯಕ್ಷನಾಗ್ತಾನೆ, ಯಾವಾಗ ಪ್ರತ್ಯಕ್ಷನಾಗ್ತಾನೆ, ಯಾವ ಸಮಯದಲ್ಲಿ ಆತನು ಪ್ರತ್ಯಕ್ಷನಾಗ್ತಾನೆ, ಇದರ ವಿಷಯದಲ್ಲಿ ಇಲ್ಲಿ ಬರೆಯಲ್ಪಟ್ಟಿದೆ. ಮುಂದೆ ಆತನು ಹೇಳ್ತಾನೆ, ಯಾರು ಯಾವ ವಿಧದಲ್ಲಿ ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳಿರಿ. ಯಾರು ಕೂಡ ಯಾವ ವಿಧದಲ್ಲಿ ವಿಧದಲ್ಲಿ ಕೂಡ ನಿಮಗೆ ಮೋಸಗೊಳಿಸದಂತೆ ನೀವು ನೋಡಿಕೊಳ್ಳಿರಿ ಎಂದು ಪ್ರಿಯರೇ ಪೌಲನು ಬರೆಯುತ್ತಾ ಇದ್ದಾನೆ.
ದೇವರ ಮಕ್ಕಳಿಗೆ ಹೇಳ್ತಾನೆ, ನೀವು ಮೋಸ ಹೋಗಬೇಡಿರಿ ಹೇಳ್ತಾನೆ. ನೀವು ಮೋಸ ಹೋಗೋದು ಅಗತ್ಯ ಇಲ್ಲ, ಎಚ್ಚರಿಕೆಯಿಂದ ಇರಿ ಹೇಳ್ತಾನೆ. ಏಕೆಂದರೆ ನೋಡಿ, ವಾಕ್ಯ ಎಂಬ ಬೀಜ ಬಿತ್ತುವಾಗ, ಒಂದು ವೇಳೆ ಸುಳ್ಳು ಬೀಜ ಬಿತ್ ಬಿತ್ತುವಾಗ ಅದು ಏನಾಗ್ತದೆ, ಮನುಷ್ಯನೊಳಗೆ ತಿರುಗುತ್ತದೆ, ಚಂಚಲ ಆಗ್ತಾನೆ ಮನಸ್ಸು, ಮನಸ್ಸು ಚಂಚಲ ಆಗ್ತದೆ. ಅದಕ್ಕೆ ಎಚ್ಚರಿಕೆ. ಅದರ ಮೊದಲೇ ಸತ್ಯವೇದ ಏನು ಹೇಳ್ತದೆ ಅದರ ಪ್ರಕಾರ ನಾವು ನಡೆಯಬೇಕಂತ ದೇವರು ಬಯಸ್ತಾ ಇದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾಕೆಂದರೆ ಮೊದಲು ಮತಭ್ರಷ್ಟತೆ ಉಂಟಾಗಿ, ಏನಾಗಬೇಕು, ಮೊದಲು ಮತಭ್ರಷ್ಟತೆ ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನವು ಬರುವುದಿಲ್ಲ. ಯಾವುದು ದೇವರೆನಿಸಿಕೊಳ್ಳುತ್ತದೋ ಅದು ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು ಎದುರಿಸಿ ಅದಕ್ಕಿಂತ ಮೇ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲಿ ಕೂತುಕೊಳ್ಳುತ್ತಾನೆ ಅಂತ ಹೇಳ್ತಾನೆ. ಅಲ್ಲಿ ಆತನು ಬರೆಯುತ್ತಾನೆ, ನಮಗೆ ನಿಮಗೆ ಬರೆಯುತ್ತಾನೆ. ಯಾಕಂದರೆ ಮೊದಲು ಮತಭ್ರಷ್ಟತೆ ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನವು ಬರುವುದಿಲ್ಲ. ಅಧರ್ಮ ಸ್ವರೂಪನು ಅಂದರೆ ಯಾರು? ಅಧರ್ಮ ಸ್ವರೂಪ ಸ್ವರೂಪನು ಕ್ರಿಸ್ತ ವಿರೋಧಿ. ಕ್ರಿಸ್ತ ವಿರೋಧಿ ಆತ್ಮ ಆಗಲೂ ಕೂಡ ಇತ್ತು. ಪೌಲನ ಸಮಯದಲ್ಲಿ ಕೂಡ ಕ್ರಿಸ್ತ ವಿರೋಧಿ ಆತ್ಮ ಇತ್ತು, ಈಗಲೂ ಕೂಡ ಉಂಟು. ಈಗಲೂ ಹೆಚ್ಚು ಕ್ರಿಸ್ತ ವಿರೋಧಿ ಆತ್ಮ ಕಾರ್ಯ ಮಾಡ್ತಾ ಉಂಟು. ಅಂದರೆ ವಾಕ್ಯದ ವಿರುದ್ಧವಾಗಿ, ಯೇಸು ಕ್ರಿಸ್ತನ ವಿರುದ್ಧವಾಗಿ ಕಾರ್ಯ ಮಾಡ್ತಾ ಉಂಟು ಆ ಆತ್ಮವು. ಆದರೆ ಏಕೆ ಆತನು ಪ್ರತ್ಯಕ್ಷ ಆಗುವುದಿಲ್ಲ? ಏನು ತಡೆಯುತ್ತದೆ? ಏನು ತಡೆಯುತ್ತದೆ? ದೇವರ ಮಕ್ಕಳು ಇದ್ದೀರಿ ನೀವು, ದೇವರ ಮಕ್ಕಳು ಇಲ್ಲಿದ್ದೀರಿ ನೀವು, ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟಿದ್ದೀರಿ, ದೇವರ ವಾಕ್ಯ ನಿಮ್ಮ ಒಳಗುಂಟು, ನಿರಂತರ ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಒಂದು ಭಾರದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಪರಿಶುದ್ಧ ಆತ್ಮನಿಂದ ತುಂಬಲ್ಪಟ್ಟು. ಆದ ಕಾರಣ ಅವನಿಗೆ ಬಹಿರಂಗವಾಗಿ ಬರಲಿಕ್ಕೆ ಆಗುವುದಿಲ್ಲ. ಇದ್ದಾನೆ, ಕ್ರಿಸ್ತ ವಿರೋಧಿ ಇದ್ದಾನೆ, ಅಧರ್ಮ ಸ್ವರೂಪಿ ಇದ್ದಾನೆ, ಆದರೆ ಬಹಿರಂಗವಾಗಿ ಬರಲಿಕ್ಕೆ, ಏಕೆಂದರೆ ಸಭೆ ತಡೆಯುತ್ತದೆ. ಸಭೆಯು ಏನಾಗ್ತದೆ? ತಡೆಯುತ್ತದೆ. ದೇವರ ಮಕ್ಕಳ ಪ್ರಾರ್ಥನೆ ತಡೆಯುತ್ತದೆ. ಹಾಗಾದರೆ ದೇವರ ಮಕ್ಕಳ ಪ್ರಾರ್ಥನೆ ಎಷ್ಟು ಬೇಕು? ಏಕೆ ಬೇಕು? ಇತರರು ಕೂಡ ರಕ್ಷಣೆ ಹೊಂದಬೇಕು. ಪ್ರಿಯರೇ, ಇತರರು ರಕ್ಷಣೆ ಹೊಂದಬೇಕು. ಯಾರು ಒಬ್ಬರು ನಾಶವಾಗುವುದು ದೇವರ ಚಿತ್ತ ಅಲ್ಲ. ಒಂದು ಸರಿ ಕ್ರಿಸ್ತನು ಆಕಾಶ ಮಂಡಲದಲ್ಲಿ ಬಂದರೆ ಅದೇ ಸಮಯದಲ್ಲಿ ಇವನು ಪ್ರತ್ಯಕ್ಷನಾಗ್ತಾನೆ. ಆ ಸಮಯದಲ್ಲಿ ಯಾರೂ ಆ ಕಷ್ಟಕ್ಕೆ ಒಳಗಾಗಬಾರದೆಂದು, ದೇವರ ಕೋಪಕ್ಕೆ ಒಳಗಾಗಬಾರದೆಂದು ಸಭೆ ಇವತ್ತು ತಡೆಯುತ್ತಾ ಉಂಟು, ಸಭೆ ಪ್ರಾರ್ಥನೆ ತಡೆಯುತ್ತಾ ಉಂಟು. ಅದಕ್ಕೆ ಸರ್ ನೀವು ಇನ್ನೂ ಹೆಚ್ಚಾಗಿ ಆಸಕ್ತದಿಂದ ಪ್ರಾರ್ಥನೆ ಮಾಡಬೇಕು. ಏಕೆ? ಉಳಿದವರು ಆಗ್ಬೋದು, ನಿಮ್ಮ ಕುಟುಂಬದವರು, ನಿಮ್ಮ ನೆರೆಕವರು, ನಿಮ್ಮ ಊರಿನವರು, ದೇಶದವರು, ಅವರು ಕೂಡ ಸತ್ಯವನ್ನು ಕಂಡುಕೊಳ್ಳಬೇಕು, ಅವರು ಕೂಡ ಸತ್ಯವು ತಿಳಿಕೊಳ್ಳಬೇಕು, ಅವರು ಕೂಡ ರಕ್ಷಣೆ ಹೊಂದಬೇಕು, ಅವರು ಕೂಡ ನಾಶನ ಮಾರ್ಗದಿಂದ ತಿರುಗಬೇಕು, ಅವರು ಕೂಡ ಕತ್ತಲೆಯಿಂದ ಬೆಳಕಿಗೆ ಬರಬೇಕು, ಅವರು ಕ್ರಿಸ್ತನನ್ನು ಕಂಡುಕೊಳ್ಳಬೇಕು, ತಿಳ್ಕೊಳ್ಳಬೇಕು, ನಿತ್ಯ ಜೀವವನ್ನು ಪಡ್ಕೊಳ್ಳಬೇಕು. ಹಾಂ, ನಿಮ್ಮ ಪ್ರಾರ್ಥನೆ ಮುಖಾಂತರ ಈ ಭಾರ ಪ್ರಿಯರೇ ದೇವರ ಮಕ್ಕಳು ನಿಮ್ಮ ಒಳಗೆ ಇರಬೇಕು. ಈ ಭಾರ ಇರಬೇಕು ನಿಮ್ಮ ಒಳಗೆ. ದೇವಾ ನನಗೆ ಪ್ರಾರ್ಥನೆ ಆತ್ಮ, ಒಂದು ವೇಳೆ ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ, ದೇವಾ ನನಗೆ ಪ್ರಾರ್ಥನೆ ಆತ್ಮನ ತುಂಬಿಸು, ಪರಿಶುದ್ಧಾತ್ಮನೇ ಪರ ಪ್ರಾರ್ಥನೆ ಆತ್ಮನ ತುಂಬಿಸು. ನೀವು ದಿವಸಕ್ಕೆ ಇಷ್ಟೇ ಸಮಯ ಎಂದು ಪ್ರತ್ಯೇಕ ಮಾಡಿ ಇಡಬೇಕು. ಇಷ್ಟು ಸಮಯ ನಾನು ಪ್ರಾರ್ಥನೆ ಮಾಡ್ತೇನೆ ನಮ್ಮ ಜನಗರಿ ಜನರಿಗೋಸ್ಕರ, ರಕ್ಷಣೆ ಹೊಂದದ ಜನರಿಗೋಸ್ಕರ ನಾನು ಪ್ರಾರ್ಥನೆ ಇಷ್ಟು ಸಮಯ ನೀವು ಪ್ರತ್ಯೇಕ ಮಾಡಿ ಇಡಬೇಕು. ಆಗ ಏನಾಗ್ತದೆ, ನಿರಂತರ ಧೂಪವು ಮೇಲೆ ಹೋಗ್ತಾ ಇರ್ತದೆ. ದೇವರ ಮಕ್ಕಳ ಧೂಪ ಮೇಲೆ ಹೋಗಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪ್ರಾರ್ಥನೆ ವೆರಿ ಇಂಪಾರ್ಟೆಂಟ್ ಆಗಿದೆ. ನೀವು ನೋಡಿರಿ, ಲೋಕದಲ್ಲಿ ಎಲ್ಲ ಜಾತಿ ಭಾಷೆ ಜನರು ಪ್ರಾರ್ಥನೆ ಮಾಡ್ತಾರೆ. ಆದರೆ ಕೆಲವರು ತಿಳಿಯದೆ ಪ್ರಾರ್ಥನೆ ಮಾಡ್ತಾರೆ, ಕೆಲವರು ತಿಳಿದು ಪ್ರಾರ್ಥನೆ ಮಾಡ್ತಾರೆ. ಅರೆ, ಒಬ್ಬ ಒಬ್ಬ ದೇವರಿದ್ದಾನೆಂದು ಗೊತ್ತುಂಟು, ದೇವರಿದ್ದಾನೆ ಎಲ್ಲರಿಗೂ ಗೊತ್ತುಂಟು, ಒಬ್ಬ ದೇವರಿದ್ದಾನೆ. ಆದರೆ ಯಾರ ಅವನೆಂದು ತಿಳಿಕೊಳ್ಳದೆ ಮಾಡ್ತಾ ಇದ್ದೀರಿ. ಒಂದೊಳ್ಳೆ ದೇವರ ಮಕ್ಕಳು ಆಗಿದ್ದರೆ ನೀವು ತಿಳ್ಕೊಂಡು ಮಾಡ್ತಾ ಇದ್ದೀರಿ. ಹಾಗಾದರೆ ಇನ್ನೂ ಆಸಕ್ತಿಯಿಂದ ನೀವು ಪ್ರಾರ್ಥನೆ ಮಾಡಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪುನಃ ಮುಂದೆ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅದು ಹೆಚ್ಚು ನಾನು ಬಿಡಿಸ್ಲಿಕ್ಕೆ ಹೋಗುವುದಿಲ್ಲ ಇಲ್ಲಿ. ನಾನು ನಿಮ್ಮ ಸಂಗಡ ಇದ್ದಾಗ ಈ ಸಂಗತಿಗಳನ್ನು ಹೇಳಿದ್ದು ಜ್ಞಾಪಕವಿಲ್ಲವೋ ಹೇಳ್ತಾನೆ. ಇದೆಲ್ಲ ನಿಮಗೆ ಹೇಳಿದ್ದೇನೆ, ಜ್ಞಾಪಕವಿಲ್ಲವೋ ನಿಮಗೆ ಹೇಳ್ತಾನೆ. ಏಕೆಂದರೆ ಅಧರ್ಮ ಸ್ವರೂಪಿ ಬರ್ತಾನೆ, ಸಭೆ ತಡೆಯುತ್ತಾ ಉಂಟು, ಅವನು ದೇವರ ಗರ್ಭಗುಡಿ ಒಳಗೆ ಹೋಗ್ತಾನೆ. ಇದೆಲ್ಲ ನೆನಪಿಲ್ಲವೋ ನಿಮಗೆ ಹೇಳ್ತಾನೆ, ಪೌಲನು ಬರೆಯುತ್ತಾ ಇದ್ದಾನೆ. ಇದಲ್ಲದೆ ಆ ಮನುಷ್ಯನು ನೇಮಕವಾದ ಸಮಯದಲ್ಲಿ ಹೊರತು ಬಯಲಿಗೆ ಬರುವುದಕ್ಕೆ ಏನು ಅಡ್ಡಿ ಮಾಡುತ್ತದೋ ಅದು ನಿಮಗೆ ತಿಳಿದಿದೆ. ಏನು ಅಡ್ಡಿ ಮಾಡ್ತದೆ? ಅವನು ಬಹಿರಂಗವಾಗಿ ಬ ಬರಲಿಕ್ಕೆ ಬಯಸ್ತಾನೆ, ಆದರೆ ಅವನಿಗೆ ತಡೆ ಉಂಟು ಬರಲಿಕ್ಕೆ, ಅಡ್ಡಿ ಮಾಡ್ತದೆ. ಪ್ರಿಯರೇ ದೇವರ ಮಕ್ಕಳು, ದೇವರ ಮಕ್ಕಳ ಪ್ರಾರ್ಥನೆ, ಪರಿಶುದ್ಧಾತ್ಮನಿಂದ ತುಂಬಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಅದು ತಡೆಯುತ್ತದೆ. ಅದರಿಂದ ಇತರರಿಗೆ ಅವಕಾಶ ಸಿಗ್ತದೆ ರಕ್ಷಣೆಗೆ ಬರಲಿಕ್ಕೆ ನಿಮ್ಮ ಮುಖಾಂತರ. ಏಕೆ? ನಿಮ್ಮ ಮುಖಾಂತರ ಅವರು ರಕ್ಷಣೆ ಬರಬೇಕು, ನಿಮ್ಮ ಪ್ರಾರ್ಥನೆಯ ಮುಖಾಂತರ ರಕ್ಷಣೆ ಬರಬೇಕು. ಲೋಕದ ಕಟ್ಟ ಕಡೆಗೆ ಸುವಾರ್ಥ ಹೋಗ್ತಾ ಉಂಟು, ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಉಂಟು, ಒಂದಲ್ಲದೆ ಬೇರೆ ರೀತಿ, ಬೇರೆ ರೀತಿ, ಇನ್ನೊಂದು ರೀತಿಯಲ್ಲಿ ಹೋಗ್ತಾ ಉಂಟು. ಅದು ತಡೆ ಮಾಡಲಿಕ್ಕೆ ದುರಾತ್ಮನಿಗೆ ಆಗುವುದಿಲ್ಲ, ಸೈತಾನಿಗೆ ಆಗುವುದಿಲ್ಲ. ಆದರೂ ದೇವರ ಮಕ್ಕಳ ಪ್ರಾರ್ಥನೆಯಲ್ಲಿ ಬೀಳುವಾಗ ಒಂದು ಭಾರ ಇರಬೇಕು ಪ್ರಾರ್ಥನೆಯಲ್ಲಿ. ಖಾಲಿ ಬಾಯಿಯಲ್ಲಿ ನಾವು ಈ ರೀತಿ ಒಟ್ರಾಶಿ ಪ್ರಾರ್ಥನೆ ಪ್ರಾರ್ಥನೆ ಹೇಳಿದರೆ ಸಾಧ್ಯ ಇಲ್ಲ. ಒಂದು ಭಾರದಿಂದ, ಆತ್ಮ ಭಾರದಿಂದ ನೀವು ಪ್ರಾರ್ಥನೆ ಮಾಡುವಾಗ ಅಲ್ಲಿ ದೇವರು ಚಲಿಸ್ತಾನೆ. ದೇವರ ವಾಕ್ಯ ಹೇಳ್ತದೆ, ಯೆಹೋವನು ಎದ್ದು ಚಲಿಸುವಾಗ ವೈರಿಯು ಚದರಿ ಹೋಗ್ತಾನೆ. ಯಾರು? ಸೈತಾನ್ ವೈರಿ, ಅವನು ಚದರಿ ಹೋಗ್ತಾನೆ. ಅವನು ಕಟ್ಟಿಟ್ಟಿದ್ದ ತನ್ನ ಕಟ್ಟಿಟ್ಟಿದ್ದ ಆ ಮಾನವನಿಗೆ ಆತನು ಬಿಟ್ಟು ಬಿಡ್ತಾನೆ. ಏಕೆ? ದೇವರ ಮಕ್ಕಳ ಪ್ರಾರ್ಥನೆ. ಅದಕ್ಕೋಸ್ಕರ ಪ್ರಾರ್ಥನೆ ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಸರಿ ಇಲ್ಲಿ ಪೌಲನು ಬರೆಯುತ್ತಾ ಇದ್ದಾನೆ, ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸ್ತದೆ. ಅಧರ್ಮ ನೀವು ನೋಡ್ತಾ ಇದ್ದೀರಿ ಲೋಕದಲ್ಲಿ ಎಂಥ ಅಧರ್ಮ, ಎಂಥ ಸುಳ್ಳು, ಸುಳ್ಳು ಸತ್ಯ ಎಂದು ತೋರಿಸ್ತಾರೆ. ಅಧರ್ಮ ಸ್ವರೂಪ ಈಗಲೂ ಉಂಟು ಲೋಕದಲ್ಲಿ. ಅಂದರೆ ಒಂದು ಬಲವಂತ ರೀತಿಯಲ್ಲಿ ಆತನು ಚಲಿಸ್ತಾ ಇದ್ದಾನೆ, ಕಣ್ಣಿಗೆ ಮಣ್ಣು ಹಾಕಿ ಬಿಡ್ತಾನೆ. ಆ ರೀತಿ ಅಧರ್ಮವು ಕೆಲಸ ಮಾಡ್ತಾ ಉಂಟು. ಒಪ್ಪನಾಗಿ ಆತನು ಚಾಲೆಂಜ್ ಆಗ್ತಾನೆ, ಆಗ್ ಆಗ್ತಾ ಇದ್ದಾನೆ. ನೋಡಿ, ಪುನಃ ದೇವರ ವಾಕ್ಯ ಹೇಳ್ತದೆ ನೋಡಿ, ಆದರೆ ಇದುವರೆಗೆ ಅಡ್ಡಿ ಮಾಡುವುದು ತೆಗೆ ತೆಗೆಯಲ್ಪಟ್ಟುವಾಗ ತನಕ ಅದು ಗುಪ್ತವಾಗಿ ಇರುವುದು. ತೆಗೆಯಲ್ಪಟ್ಟ ತನ ಆದ ನಂತರ ಏನು ಅಡ್ಡಿ ಮಾಡ್ತದೆ, ಅದು ತೆಗೆದ ನಂತರ ಆತನು ಬಹಿರಂಗವಾಗಿ ಬರ್ತಾನೆ. ಏನು? ಸಭೆ. ಯಾವಾಗ ಸಭೆ ಎತ್ತಲ್ಪಡ್ತದೋ ಆಗ ಆತನು ಬಹಿರಂಗವಾಗಿ ಬರ್ತಾನೆ. ಎತ್ತಲ್ಪಡಬೇಕಾದ್ರೆ ಏನ ಏನಾಗಬೇಕು? ಆತನು ಯೇಸು ಕ್ರಿಸ್ತನು ಆಕಾಶ ಮಂಡಲದಲ್ಲಿ ಪ್ರತ್ಯಕ್ಷನಾಗಬೇಕು. ಅಲ್ಲಿ ಪ್ರತ್ಯಕ್ಷನಾಗಬೇಕು ಆತನು. ಅಲ್ಲಿ ಪ್ರತ್ಯಕ್ಷನಾಗಿ ಸಭೆಗೆ ಎತ್ತುತ್ತಾನೆ ಆತನು. ಸಭೆ ಎಂದರೆ ಏನು? ಯಾರು? ಇಂಗ್ಲೀಷಲ್ಲಿ church ಹೇಳ್ತದೆ. church ಎಂದರೆ ನೀವು, ಸಭೆ. ನೀವು ಸ್ವತಃವಾಗಿದ್ದೀರಿ. ದೇವರಾತ್ಮ ನಿಮ್ಮ ಒಳಗೆ ವಾಸ ಮಾಡ್ತಾ ಉಂಟು. ನೀವು ದೇರ ದೇವರ ಗರ್ಭಗುಡಿಯಾಗಿದ್ದೀರಿ. ನೀವು ದೇವರು ನಿಲ್ಲುವ ಈ ಸ್ಥಳ ನಿಮ್ಮದು. ಇದು ಇದು ಚರ್ಚೆ ಆಗಿದೆ. ಇದು ಎತ್ತುತ್ತಾನೆ ದೇವರು.
ಇದು ಎತ್ತಲ್ಪಟ್ಟ ನಂತರ ಆತನು ಅಧರ್ಮ ಸ್ವರೂಪಿ ಬಹಿರಂಗವಾಗಿ ಆತನು ಕಾಣುತ್ತಾನೆ, ತನ್ನ ಕುಯುಕ್ತಿ ತೋರಿಸ್ತಾನೆ, ತನ್ನ ಬಲ ತೋರಿಸ್ತಾನೆ, ಆತನು ಮರಳು ಮಾಡ್ತಾನೆ ಮಾನವನಿಗೆ. ಆತನು ಅವನ ಕೈಗೆ ಮಾನವನು ಸಿಕ್ಕಿ ಬೀಳ್ತಾನೆ. ಇವತ್ತು ಎಷ್ಟೋ ಜನ ಲೋಕದ ಹಿಂದೆ ಇದ್ದಾರೆ. ಇವನು ನಂಬಿಕೆ ಬಂದವರು ಕೂಡ ನಂಬಿಕೆ ಬಂದವರು ಕೂಡ ಲೋಕದ ಹಿಂದೆ ಇದ್ದಾರೆ. ಲೋಕದ ಆಸೆ, ಆಕಾಂಕ್ಷೆ, ಅಟ್ರಾಕ್ಷನ್ ಇದರ ಹಿಂದೆ ಇದ್ದಾರೆ. ಆದರೆ ಆ ಅಧರ್ಮ ಸ್ವರೂಪಿ ಬಹಿರಂಗವಾಗಿ ಬರುವಾಗ ಅವನ ಕೈಗೆ ಸಿಕ್ಕಿ ಬೀಳ್ತಾರೆ, ಅವನ ಕೈಗೆ ಸಿಕ್ಕಿ ಬೀಳ್ತಾರೆ. ಅದು ಆಗಬಾರದೆಂದು ದೇವರು ಬಯಸ್ತಾ ಇದ್ದಾನೆ. ದೇವರ ಮಕ್ಕಳು ಎತ್ತಲ್ಪಡಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪುನಃ ಹೇಳ್ತಾನೆ ಏನು ಅಲ್ಲಿ, ಅವನನ್ನು ಯೇಸು ಕರ್ತನು ತನ್ನ ಬಾಯಿ ಉಸಿರಿಂದ ಕೊಲ್ಲುವನು. ಅಂದರೆ ಯಾವಾಗ ಅದು? ಯೇಸು ಎರಡನೇ ಸರಿ ಈ ಲೋಕಕ್ಕೆ ಬರುವಾಗ ಆಗ ಆತನು ಅವನಿಗೆ ತನ್ನ ಬಾಯ ಉಸಿರಿಂದ ಆತನು ಕೊಲ್ತಾನೆ. ಸೋಲು ಸೋಲೆ ಅವನಿಗೆ. ಕ್ರಿಸ್ತ ವಿರೋಧಿ ಕೂಡ ಸೋಲ್ತಾನೆ. ಸೈತಾನು ಆಲ್ರೆಡಿ ಸೋತಿದ್ದಾನೆ. ಆತನ ಐದು ಯೇಸು ಕ್ರಿಸ್ತನು ನಿರಾಯುಧಾಗಿ ಮಾಡಿದ್ದಾನೆ ಆತನ. ಆದರೆ ಆತನ ಸೋಲು ಸೋತಿದ್ದಾನೆಂದು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ ಆತನು. ಅವನು ಒಪ್ಪಲಿಕ್ಕೆ ಸಿದ್ಧ ಇಲ್ಲ. ಆದರೆ ಒಂದು ದಿವಸ ಆತನು ಬಹಿರಂಗವಾಗಿ ಕಂಪ್ಲೀಟ್ ಅವನು ಕೆಳಗೆ ಬೀಳ್ತಾನೆ. ಏಕೆ? ಯಾರು ದೊಡ್ಡವನಾಗಿದ್ದಾನೆ? ದೇವರು ದೊಡ್ಡವನಾಗಿದ್ದಾನೆ. ಆತನಿಗೆ ಯಾರಿಗೆ ನೋಡಿದರೆ ಆಗುವುದಿಲ್ಲ, ಆತನಿಗೆ ಕ್ರಿಸ್ತನಿಗೆ ನೋಡಲಿಕ್ಕೆ ನೋಡಿದರೆ ಆಗುವುದಿಲ್ಲ. ಯೇಸು ಕ್ರಿಸ್ತನ ಹೆಸರು ಕೇಳುವಾಗ ಆತನಿಗೆ ಏನಾಗ್ತದೆ? ಏನೋ ಆಗ್ತದೆ ಆತನಿಗೆ. ಯೇಸು ಕ್ರಿಸ್ತನೇ ಅದಕ್ಕೆ ಹೆಸರು ಹೇಳಿದೆ ಕ್ರಿಸ್ತ ವಿರೋಧಿ. ಏಕೆ ಹೇಳುದು ಕ್ರಿಸ್ತ ವಿರೋಧಿ? ಆತನಿಗೆ ಯೇಸುವಿನ ಹೆಸರು ಹೇಳುವಾಗ ಏನೋ ಆಗ್ತದೆ. ಏಕೆ? ಆ ಹೆಸರಿನಲ್ಲಿ ಮಾತ್ರ ರಕ್ಷಣೆ, ಆ ಹೆಸರಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರ ಪಾಪ ಪರಿಹಾರ ಆಗ್ತದೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರ ಪಾಪ ಪರಿಹಾರ ಆಗ್ತದೆ, ಶಾಪದಿಂದ ಬಿಡುಗಡೆ ಆಗ್ತದೆ. ಯೇಸುನ ಹೆಸರಿನಲ್ಲಿ ಮಾತ್ರ ಒಬ್ಬನಿಗೆ ಪುನರುತ್ಥಾನ. ಯಾವಾಗ ಆತನು ಯೇಸು ಪುನರುತ್ಥಾನ ಆಗಿದ್ದಾನೆ ಎಂದು ನಂಬುತ್ತಾನೋ, ಯೇಸು ತನಗೋಸ್ಕರ ಶಿಲುಬೆಯಲ್ಲಿ ಸತ್ತಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ, ರಕ್ತ ಸುರಿಸಿದ್ದಾನೆ ನನಗೋಸ್ಕರ ಒಪ್ಪುತ್ತಾನೋ, ನಾನು ಪಾಪಿ ಎಂದು ಒಪ್ಪುತ್ತಾನೋ ಮತ್ತು ಯೇಸು ಪುನರುತ್ಥಾನ ಆಗಿದ್ದಾನೆಂದು ಒಪ್ಪುತ್ತಾನೋ, ಅವನಿಗೆ ಅದು ಪುನರುತ್ಥಾನ ಆಗಿದೆ. ಅವನ ಪಾಪ ಕ್ಷಮಿಸಲ್ಪಡ್ತದೆ, ಅವನು ಶಾಪದಿಂದ ಬಿಡುಗಡೆ ಆಗ್ತಾನೆ. ಯಾವ ಪ್ರಯಾಸ ಪಡುವ ಅಗತ್ಯ ಇಲ್ಲ ಪ್ರಿಯರೇ. ಇವತ್ತು ಲೋಕದಲ್ಲಿ ಮಾನವನು ತುಂಬ ಪ್ರಯಾಸ ಪಡ್ತಾ ಇದ್ದಾನೆ.
ತುಂಬ ಪ್ರಯತ್ನ ಪಾಪ ಪರಿಹಾರಗೋಸ್ಕರ, ಶಾಪದಿಂದ ಬಿಡುಗಡೆ ಆಗಲಿಕ್ಕೆ ತುಂಬ ಪ್ರಯತ್ನ ಪ್ರಯಾಸ ಪಡ್ತಾನೆ ಮಾನವನು. ಯಾವ ರೀತಿಯಲ್ಲಿ ಆದರೂ ನನ್ನ ಪಾಪ ಪರಿಹಾರ ಆಗಬೇಕು, ಶಾಪದಿಂದ ಬಿಡುಗಡೆ ಆಗಬೇಕು. ಅದಕ್ಕೋಸ್ಕರ ಎಷ್ಟು ಹಣ ಖರ್ಚು ಮಾಡ್ತಾನೆ, ಏನೇನೋ ಮಾಡ್ತಾನೆ. ಏಕೆಂದರೆ ಒಂದು ಸರಿ ನಮಗೆ ಬಿಡುಗಡೆ ಆಗಬೇಕು, ನನ್ನ ಕುಟುಂಬಕ್ಕೆ ಬಿಡುಗಡೆ ಆಗಬೇಕು ಎಂದು ಆತನು ಏನು ಮಾಡ್ತಾನೆ, ಬೇರೆ ಬೇರೆ ವಿಧ ರೀತಿಯಲ್ಲಿ ಆತನು ಏನು ಮಾಡ್ತಾನೆ, ಪ್ರಯಾಸ ಪಡ್ತಾನೆ ಆತನು. ಹ್ಞೂ ಪ್ರಯಾಸ ಪಡ್ತಾನೆ ಆತನು. ಆದರೆ ದೇವರ ವಾಕ್ಯ ಏನು ಹೇಳ್ತದೆ, ಸತ್ಯವೇದ ಏನು ಹೇಳ್ತದೆ? ಸತ್ಯವೇದದಲ್ಲಿ ಕ್ರಿಸ್ತ ಯೇಸುನ ಮುಖಾಂತರ ಮಾತ್ರ ಒಬ್ಬನ ಪಾಪ ಪರಿಹಾರ ಆಗ್ತದೆ. ಅವನ ಅವನ ಕರ್ಮ ಮಾರ್ಗದಿಂದ ಬಿಡುಗಡೆ ಆಗ್ತಾನೆ, ಆತನು ಕತ್ತಲೆಯಿಂದ ಬೆಳಕಿಗೆ ಬರ್ತಾನೆ. ಸತ್ಯವೇದ ಹೇಳ್ತದೆ ಕ್ಲಿಯರಾಗಿ. ಏಕೆ ರಕ್ಷಣೆ ಪ್ರಿಯರೇ, ಅದು ಉಚಿತವಾಗಿದೆ. ರಕ್ಷಣೆ ಉಚಿತ, ಯಾವ ಹಣ ಖರ್ಚು ಮಾಡುವ ಅಗತ್ಯ ಇಲ್ಲ ರಕ್ಷಣೆಗೆ. ಆಲ್ರೆಡಿ ರಕ್ಷಣೆ ಯೇಸು ಕ್ರಿಸ್ತನ ಆಲ್ರೆಡಿ ಪ್ರಿಯರೇ ಇಡೀ ಮಾನವ ಕುಲಕ್ಕೆ ಆತನು ಮಾಡಿ ಆಗಿದೆ. ಮಾಡುವುದಲ್ಲ, ಮಾಡಿ ಆಗಿದೆ. ಆತನು ಆಲ್ರೆಡಿ ಲೋಕದ ಪಾಪ ಪರಿಹಾರ ಮಾಡಿ ಆಗಿದೆ, ಶಾಪದಿಂದ ಬಿಡುಗಡೆ ಮಾಡಿ. ಇದು ಹೇಗೆ ಈಗ ಏನು ಮಾಡಬೇಕು? ಈಗ ಆತ ನಂಬಬೇಕು, ಆತ ನಂಬಬೇಕು. ಹೌದು, ಯೇಸು ಕ್ರಿಸ್ತನು ಎರಡು ಸಾವಿರದ ಇಪ್ಪತ್ತ ಮೂರು ವರ್ಷ ಮೊದಲು ಈ ಲೋಕಕ್ಕೆ ಬಂದಿದ್ದಾನೆ. ಪಾಪ ಪರಿಹಾರ ಆತ ನಂಬಬೇಕು. ನಂಬಬೇಕಾದರೆ ಆತನ ಸುವಾರ್ಥ ಕೇಳಬೇಕು, ಗುಡ್ ನ್ಯೂಸ್ ಕೇಳಬೇಕು. ಅದಕ್ಕೆ ಸರಿ ಯೇಸು ಹೇಳ್ತಾನೆ, ಹೋಗಿರಿ ಲೋಕದ ಕಟ್ಟ ಕಡೆಗೆ ಹೋಗಿರಿ, ಶುಭ ಸಂದೇಶವನ್ನು ಸಾರಿರಿ ಹೇಳ್ತಾನೆ. ಯಾರು ನಂಬುತ್ತಾರೆ, ಕೇಳದೆ ನಂಬಲಿಕ್ಕೆ ಆಗೋದಿಲ್ಲ. ಮೊದಲು ಕೇಳಬೇಕು, ಮೊದಲು ನಂತರ ನಂಬು ನಂಬಬೇಕು. ಮತ್ತೇನು? ಮತ್ತೆ ಆತನಿಗೆ ತಂದೆ, ಮಗ, ಪರಿಶುದ್ಧ ಆತ್ಮನ ನಾಮದಲ್ಲಿ ದೀಕ್ಷಾಸ್ನಾನ ಕೊಡು ಕೊಡಿಯಿರಿ ಎಂದು ಹೇಳ್ತಾರೆ. ದೇವರ ವಾಕ್ಯ ಹೇಳ್ತದೆ. ಅಂದರೆ ಆತನ ಪಾಪ ಪರಿಹಾರ ಆಯಿತು, ಶಾಪದಿಂದ ಬಿಡುಗಡೆ ಆಯಿತು. ನೋಡಿ, ಉಚಿತವಾಗಿ ದೇವರು ಏನು ಮಾಡ್ತಾನೆ? ಉಚಿತವಾಗಿ ಇಟ್ಟಿದ್ದಾನೆ, ಏನು ಪ್ರಯಾಸ ಪಡಲಿಕ್ಕಿಲ್ಲ ಅದಕ್ಕೆ. ಕ್ರಿಸ್ತನು ಬರುವಾಗ ಸಿದ್ಧವಾಗಿ ನಿಲ್ಲಲಿಕ್ಕೆ ಪರಿಶುದ್ಧಾತ್ಮನಿದ್ದಾನೆ ಲೋಕದಲ್ಲಿ. ಆದರೆ ದೇವರ ಮಕ್ಕಳಿಗೆ ಗೊತ್ತುಂಟು ಪರಿಶುದ್ಧಾತ್ಮನು ಯಾರೆಂದು, ನಿಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ ಆತನು. ಆದರೆ ಲೋಕದ ಮಾನವನಿಗೆ ಪರಿಶುದ್ಧಾತ್ಮನಿಂದ ಯಾರೆಂದು ಗೊತ್ತಿಲ್ಲ, ಅರಿವಿಲ್ಲ. ಹೇಗೆ ಯೇಸುಗೆ ಯಹೂದ್ಯರು ನಂಬಲಿಲ್ಲ, ಅದೇ ಪರ ಈಗ ಪರಿಶುದ್ಧಾತ್ಮನಿದ್ದಾನೆ, ನಂಬುವುದಿಲ್ಲ, ಏನೊಂದು ಗೊತ್ತಿಲ್ಲ. ಏಕೆ ಏಕೆ ಗೊತ್ತಿಲ್ಲ? ಅವ್ರಿಗೆ ಅರಿವಿಲ್ಲ. ಸತ್ಯದ ವಿಷಯದಲ್ಲಿ ಸತ್ಯವಾಕ್ಯ ಏನು ಹೇಳ್ತಾನೆ ಅದು ಅರಿವಿಲ್ಲ ಆತನಿಗೆ, ಗೊತ್ತಿಲ್ಲ ಆತನಿಗೆ.
ಗೊತ್ತಿಲ್ಲ ಕಾರಣ ಈ ರೀತಿ ಮಾಡ್ತಾನೆ. ಅಲ್ಲಿ ಹೇಳ್ತಾನೆ, ತನ್ನ ಪ್ರತ್ಯಕ್ಷತೆಯಿಂದ ಸಂಹರಿಸು. ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕೆ ಮಾಟ ಗುಣ ಗುಣ ಗುಣವಾಗಿರುವುದು. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ಕಾರ್ಯ, ಸೂಚಕಾರ್ಯ, ಅದ್ಭುತ ಕಾರ್ಯ ಇವುಗಳಿಗೆ ದುರ್ನೀತಿಯ ಎಲ್ಲ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿ ಇರುಗೋಸ್ಕರ ಸಂಭವಿಸುವುದು. ನಾಶನ ಮಾರ್ಗದಲ್ಲಿ ಇದ್ದವರಿಗೆ ಅದು ಸಂಭವಿಸುದು. ಆತನ ಬಲೆಗೆ ಸಿಕ್ಕಿ ಬೀಳ್ತಾರೆ. ಯಾರು ನಾಶನ ಮಾರ್ಗದಲ್ಲಿ ಇದ್ದಾರೆ, ಈ ಸೈತಾನ ಕುತಂತ್ರ ತಂತ್ರ, ಆತನು ಮಾಡುವ ಅದ್ಭುತ ಸೂಚಕ ಕಾರ್ಯ ಆ ಬಲೆಗೆ ಸಿಕ್ಕಿ ಬೀಳ್ತದೆ. ದೇವರ ವಾಕ್ಯ ಹೇಳ್ತದೆ, ಇವರು ಸಿಕ್ಕಿ ಬೀಳ್ತಾರೆ. ಯಾರಿಗೆ ಸತ್ಯ ವಾಕ್ಯ ಕೇಳಿ ಸ್ವೀಕಾರ ಮಾಡಿದರೆ, ಯೇಸುಗೆ ಸ್ವೀಕಾರ, ಅವರು ಬಲೆಗೆ ಸಿಕ್ಕಿ ಬೀಳುವುದಿಲ್ಲ, ಆತನ ಕುತಂತ್ರ ತಂತ್ರಕ್ಕೆ ಸಿಕ್ಕಿ ಬೀಳುವುದಿಲ್ಲ. ಉಳಿದವರು ಎಲ್ಲರೂ ಆತನ ಬಲೆಗೆ ಸಿಕ್ಕಿ ಬೀಳ್ತಾರೆ, ಆತನ ಕೈಗೆ ಸಿಕ್ಕಿ ಬೀಳ್ತಾರೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಆತನ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿ ಇವ್ರ ಇವರಿಗೋಸ್ಕರ ಸಂಭವಿಸುವುದು. ನಾಶನ ಮಾರ್ಗದಲ್ಲಿ ಇದ್ದವರಿಗೆ, ಯಾರ್ಯಾರು ನಾಶನ ಮಾರ್ಗದಲ್ಲಿದ್ದಾರೆ ಅವರಿಗೆ ಈ ಈ ಈ ರೀತಿ ಸಂಭವಿಸುವುದು. ಅದಕ್ಕೋಸ್ಕರ ನೀವೆಲ್ಲರೂ ಪ್ರಾರ್ಥನೆ ಮಾಡಿರಿ, ಯಾರು ನಾಶವಾಗಬಾರ್ದು, ಎಲ್ಲರೂ ರಕ್ಷಣೆ ಹೊಂದಬೇಕು. ಯೇಸು ಎಲ್ಲರಿಗೆ ಪ್ರೀತಿ ಮಾಡ್ತಾ ಇದ್ದಾನೆ, ಎಲ್ಲ ಮಾನವ ಕುಲಕ್ಕೆ ಯೇಸು ಪ್ರೀತಿ ಮಾಡ್ತಾ ಇದ್ದಾನೆ. ಈಗಲೂ ಆತ ನಿಮಗೆ ನೋಡ್ತಾ ಇದ್ದಾನೆ, ಪ್ರೀತಿ ಮಾಡ್ತಾ ಇದ್ದಾನೆ. ಖಂಡಿತ ನಿಮ್ಗೆ ಅರ್ಥ ಆಯಿತು ಅಂತ ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿನಗೆ ಸ್ತೋತ್ರ. ನೀನು ದಯಾಳು, ನೀನು ಕರುಣಾಮಯನಾಗಿದ್ದಿ ಕರ್ತನೆ. ಯೇಸುವೇ ನಿನಗೆ ಸ್ತೋತ್ರಪ್ಪ, ಪರಿಶುದ್ಧಾತ್ಮನೇ ಸ್ತೋತ್ರ, ತಂದೆಯೇ ನಿನಗೆ ಸ್ತೋತ್ರ ಅಪ್ಪ. ನಿನ್ನ ಮಕ್ಕಳು ಕರ್ತನೆ ನಿನ್ನ ವಾಕ್ಯವನ್ನು ಕೇಳಿದ್ದಾರೆ ಕರ್ತನೆ, ನಿನ್ನ ಆತ್ಮದಿಂದ ತುಂಬಿ ನಿನ್ನ ವಾಕ್ಯವನ್ನು ಕೇಳಿ ಅದರ ಪ್ರಕಾರ ನಡೆಯಲಿಕ್ಕೆ ಸಹಾಯ ಮಾಡು. ಎಲ್ಲರಿಗೆ ಪ್ರಾರ್ಥನೆ ಆತ್ಮದಿಂದ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಇದ್ದ ಸ್ಥಿತಿಯಲ್ಲಿ ಇರಬಾರ್ದು ಕರ್ತನೆ, ಒಂದು ಬದಲಾವಣೆ ಅವರ ಜೀವಿತದಲ್ಲಿ ಕರ್ತನೆ ಆಗಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ದೇವ, ಸುರಿಸು ನಿನ್ನ ಪರಿಶುದ್ಧ ಆತ್ಮವು ಸುರಿಸುವವರು ಎಲ್ಲರ ಮೇಲೆ ಕರ್ತನೆ. ಇನ್ನೂ ಅಭಿಷೇಕದಿಂದ ತುಂಬಲಿ ನಿನ್ನ ಮಕ್ಕಳಿಂದ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಅವರ ಮೇಲೆ ನಿನ್ನ ಅಭಿಷೇಕ ಇಳಿದು ಬರಲಿ ಕರ್ತನೇ, ನಿನಗೆ ಸ್ತೋತ್ರ. ಅವರು ಹೋಗುವಾಗ ಬರುವಾಗ ಅವರಿಗೆ ಕಾಪಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಅವರ ಕೆಲಸ ಕಾರ್ಯದಲ್ಲಿ ನೀನು ಆಶೀರ್ವಾದ ಮಾಡು ಕರ್ತನೆ ಎಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಕುಟುಂಬ ಜೀವಿತದಲ್ಲಿ ಪರ ಅವರಿಗೆ ಆಶೀರ್ವಾದ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ನಿನ್ನ ಹಸ್ತ ಅವರ ಮೇಲೆ ಇಳಿದು ಬಂದಿದ್ದಕ್ಕೆ ಸ್ತೋತ್ರ ಅಪ್ಪಾ. ನೀನು ಒಳ್ಳೆಯವನಾಗಿದ್ದ ಕರ್ತನೆ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ ಪ್ರೀತಿಯುಳ್ಳ ಪರಲೋಕ ತಂದೆ, ಆಮೇನ್. ಈ ಕಾರ್ಯಕ್ರಮದೊಂದಿಗೆ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ನಮಗೆ ಕರೆ ಮಾಡಿದರೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.